ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಕರ್ಣ, ಅಗಸ್ತ್ಯ ಇಬ್ರು ಕೂಡ ಒಂದಾಗಿದ್ದಾರೆ. ಅಗಸ್ತ್ಯರ ಜಬರ್ದಸ್ತ್ ಎಂಟ್ರಿಯ ಜೊತೆಗೆ ಬ್ಲ್ಯಾಕ್ ರೋಸ್ಗೆ ಬ್ಲ್ಯಾಕ್ ರೋಸ್ ಕಾಟ ಕೊಡ್ತಿದ್ದಾರೆ. ಓ ಮೈ ಗಾಡ್! ಇತ್ತ ಕಡೆ ಇದಾದ್ರೆ ಅತ್ತ ಕಡೆ ಅರುಂಧತಿಯ ಚರಿತ್ರೆಯನ್ನೇ ಮನೆಯವ್ರ ಮುಂದೆ ಬಿಚ್ಚಿಡೋಕೆ ಸಿದ್ಧವಾಗ್ಬಿಡ್ತಾಳೆ ಸಾಹಿತ್ಯ. ಹಾಗಿದ್ರೆ ಅರುಂಧತಿಯ ಅಸಲಿಯತ್ತು ಬಟ್ಟ ಬಯಲಾಗಿದೆ ಮನೆಯವ್ರು ಎಲ್ಲರ ಮುಂದೆ. ಹಾಗಾದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡಿರೋ ಪ್ರಸನ್ನಾಗಿ ಕಾಟ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಯಾವ ಕ್ಷಣ ಪ್ರಸನ್ನನೇ ಬ್ಲ್ಯಾಕ್ ರೋಸ್ ಅನ್ನೋ ಸತ್ಯ ಕರ್ಣಂಗೆ ಗೊತ್ತಾಯ್ತು, ಆ ಕ್ಷಣನೇ ಡಿಸೈಡ್ ಮಾಡಿಕೊಂಡ್ರು, ಅವ್ರು ಏನೇನು ಮಾಡಿದಾರೆ ಎಲ್ಲವನ್ನ ಕೂಡ ಬಡ್ಡಿ ಸಮೇತ ವಾಪಸ್ ಕೊಡಬೇಕು, ಲೆಕ್ಕ ಚುಕ್ತ ಮಾಡಬೇಕು ಅಂತ. ಅದೇ ಕಾರಣಕ್ಕೆ ಜೀವಂತವಾಗಿ ಹೂತಾಕಿದ್ರು. ಹೂತಾಕಿದ್ದ ಇಲ್ಲಿ ನಿಜವಾಗ್ಲೂ ತತ್ತರಿಸಿ ಹೋಗ್ಬಿಟ್ರು ಪ್ರಸನ್ನ. ನಂತರ ಕಾಪಾಡುವ ಹಾಗೆ ಕಾಪಾಡಿ ಬ್ಲ್ಯಾಕ್ ರೋಸೇ ಇದೆಲ್ಲ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಕರ್ಣ ಬಿಂಬಿಸ್ತಿದ್ದಾರೆ ಪ್ರಸನ್ನ ಹತ್ರ. ಜೊತೆಗೆ ನೀವೇನಾದ್ರೂ ಮನೆಗೆ ಹೋದ್ರೆ ಖಂಡಿತ ಮತ್ತೆ ನಿಮಗೆ ಅನಾಹುತ ಮಾಡ್ತಾನೆ, ಯಾಕಂದ್ರೆ ನಿಮ್ಮನ್ನ ರೋಡ್ ಕರ್ಕೊಂಡು ಬಂದ್ಬಿಟ್ಟ, ಜೀವಂತವಾಗಿ ಸಮಾಧಿ ಮಾಡ್ದ, ಎಲ್ಲ ಮಾಡಿದ್ದು ಮನೆಯಿಂದಾನೆ. ಅದಕ್ಕೋಸ್ಕರ ಈಗಲೇ ಮನೆಗೆ ಹೋಗೋದು ಬೇಡ ಮಾವ, ಖಂಡಿತ ನಿಮ್ಮನ್ನ ಒಂದು ಸೇಫ್ಟಿ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ಆ ಒಂದು ಸೇಫ್ಟಿ ಪ್ಲೇಸಲ್ಲಿ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಇರೋದಿಲ್ಲ, ಯಾವ ಬ್ಲ್ಯಾಕ್ ರೋಸ್ಗೂ ಕೂಡ ನೀವಲ್ಲಿರೋದು ಗೊತ್ತಾಗೋದಿಲ್ಲ, ಬನ್ನಿ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಪ್ರಸನ್ನಾಗೆ ಡೌಟು, ಹೇಗೆ ಕರ್ಣ ಇಲ್ಲಿಗೆ ಬಂದ ಅಂತ ಹೇಳಿ ಅದನ್ನ ಕೇಳ್ತಾರೆ. ಅದು ಮಾವ, ನಾನು ಇಲ್ಲಿ ಹೋಗ್ತಿದ್ನ, ನೀವು ಕಾಣಿಸ್ತಾ ಇರ್ಲಿಲ್ವಾ, ಹುಡ್ಕೊಂಡು ಬರ್ತಿರ್ಬೇಕಿದ್ರೆ ಇಲ್ಲಿ ಯಾವನೋ ಒಬ್ಬ ಹೋದ, ಏನಿರ್ಬೋದು ಅಂತ ಅಲ್ಲಿ ಬಂದ್ರೆ ನಿಮ್ಮನ್ನ ಹೂತಾಕಿದ್ರು, ಹಾಗೆ ಹೀಗೆ ಅಂತ ಹೇಳಿದಾಗ ಸರಿ ಆಯ್ತು ಕರ್ಣ ಅಂತ ಹೇಳ್ತಾರೆ. ಅತ್ತ ಕಡೆ ಸಾಹಿತ್ಯಗೆ ಎಲ್ಲ ವಿಷಯ ಕೂಡ ಗೊತ್ತಾಗ್ಬಿಟ್ಟಿದೆ. ಅನುರಾಧ ಟೀಚರ ಇಲ್ಲಿ ಅರುಂಧತಿಯ ಚರಿತ್ರೆಯನ್ನೇ ಸಾಹಿತ್ಯ ಮುಂದೆ ಬಿಚ್ಚಿಟ್ಟಿದ್ರು. ಹಾಗಾಗಿ ಇಲ್ಲಿ ಸಾಹಿತ್ಯಗೆ ಅರುಂಧತಿ ಏನು, ಅರುಂಧತಿ ಎಷ್ಟು ಚೆಂದ ನಾಟಕ ಮಾಡ್ತಾರೆ, ಯಾವ ರೀತಿಯಲ್ಲಿ ಅನುರಾಧ ಟೀಚರ್ ಬದುಕನ್ನ ಆಕೆ ಸರ್ವನಾಶ ಮಾಡಿದ್ಲು, ಅನುರಾಧ ಟೀಚರ್ ಯಾಕೆ ಕಾರಣ ಮತ್ತೆ ಅವರ ಗಂಡನನ್ನ ಬಿಟ್ಟು ಮನೆಯಿಂದ ಹೋದ್ರು, ಎಲ್ಲ ವಿಷಯಗಳು ಕೂಡ ಸಾಹಿತ್ಯ ಮುಂದೆ ತೆರೆದುಕೊಳ್ಳುತ್ತೆ. ಇಲ್ಲಿ ಅರುಂಧತಿ, ಅನುರಾಧ ಇಬ್ರು ಕೂಡ ಒಂದು ಪ್ರಾಣ ಸ್ನೇಹಿತೆಯರು. ಆದ್ರೆ ಇಲ್ಲಿ ರಾಜೇಂದ್ರ ಪ್ರಸಾದ್ರನ್ನ ಅರುಂಧತಿ ಪ್ರೀತಿ ಮಾಡ್ತಾರೆ, ಅವ್ರು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಿಲ್ಲದೆ ಅನುರಾಧ ಹಾಗೆ ರಾಜೇಂದ್ರ ಪ್ರಸಾದ್ ಕೂಡ ಪ್ರೀತಿ ಮಾಡ್ತಿರ್ತಾರೆ. ಅರುಂಧತಿದು ಒನ್ ಸೈಡ್ ಲವ್. ಬಟ್ ಇಲ್ಲಿ ಅರುಂಧತಿ ಊರಿಂದ ಡ್ಯಾನ್ಸ್ಗೆ ಅಂತ ಹೋಗಿದ್ದಾಗ ಇವರಿಬ್ಬರ ಮದುವೆ ಆಗಿಬಿಡುತ್ತೆ, ಅನುರಾಧ ಹಾಗೆ ರಾಜೇಂದ್ರ ಪ್ರಸಾದ್. ಬಟ್ ಬಂದ ನಂತರ ಗೊತ್ತಾಗತ್ತೆ ಇಲ್ಲಿ ಅನುರಾಧ ಹಾಗೆ ಅರುಂಧತಿ ಪ್ರೀತಿ ಮಾಡ್ತಿದ್ದದ್ದು ತನ್ನ ಗಂಡ ಅಂತಕ್ಕಂಥದ್ದು. ನಂತರ ಇಲ್ಲಿ ಅರುಂಧತಿ ಬಿಟ್ಕೊಡು ಅಂದಾಗ ಅದು ಸಾಧ್ಯ ಇಲ್ಲ, ನನ್ನ ಮದುವೆ ಆಗಿದೆ ಅಂತಾರೆ. ನಂತರ ಇಲ್ಲಿ ಅರುಂಧತಿ ಒಂದಷ್ಟು ದಿನ ಕಾಣೆ ಆಗ್ತಾರೆ. ಒಂದಷ್ಟು ವರ್ಷಗಳಾದ ನಂತರ ಮನೆಗೆ ವಾಪಸ್ ಆಗ್ತಾರೆ. ಅರುಂಧತಿಯನ್ನ ಭೇಟಿ ಮಾಡಿ ಬದಲಾದಾಗ ನಟಿಸಿ ಅವರ ಮನೆಯಲ್ಲೇ ಸೇರ್ಕೋತಾರೆ. ಎಲ್ರಿಗೂ ಅರುಂಧತಿ ತುಂಬಾ ಇಷ್ಟ ಆಗ್ತಾರೆ. Because ಒಂದು ಒಳ್ಳೆ ಮುಖವಾಡವನ್ನ ಹಾಕೊಂಡಿರ್ತಾರೆ ಅರುಂಧತಿ. ಅದರಲ್ಲೂ ಕಾರಣ ಅರುಂಧತಿಯನ್ನ ತುಂಬಾ ಹಚ್ಕೊಳ್ಳೋಕೆ ಶುರು ಮಾಡ್ತಾರೆ. ಇದರ ನಡುವೆ ಕರ್ಣನ್ ಕಥೆಯನ್ನ ಮುಗಿಸೋ ರೀತಿಯಲ್ಲಿ ಇಲ್ಲಿ ಅನುರಾಧ ಮುಂದೆ ತೋರಿಸಿ ನಿನ್ನ ಮಗನ ಕಥೆಯನ್ನ ಮುಗಿಸ್ಬೇಕಾಗತ್ತ, ನಿನ್ನ ಗಂಡ ಮತ್ತೆ ನಿನ್ನ ಮಗನ್ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಮನೆಯಿಂದ ಒದ್ದು ಓಡಿಸ್ತಾರೆ. ಬಟ್ ಮನೆಯವರೆಲ್ಲರೂ ಅನುರಾಧನೇ ಬಿಟ್ಟು ಹೋಗ್ಬಿಟ್ಲು ಅಂತ ಅನ್ಕೋತಾರೆ. ಬಟ್ ಮತ್ತೆ ಅನುರಾಧ ವಾಪಸ್ ಬರ್ತಾರೆ. ಬಟ್ ಅರುಂಧತಿ ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಜೀವಂತವಾಗಿ ಆಟ ಆಡ್ತಿರ್ತಕ್ಕಂಥ ಕರ್ಣನನ್ನೇ ತನ್ನ ಕೈ ಬೆರಳಿನ ಉಗುರಿನಲ್ಲಿ ಅಲ್ಲಾಡಿಸುವ ಹಾಗೆ ತನ್ನ ಕೈ ತುದಿಯಲ್ಲಿ, ಬೆರಳಿನ ತುದಿಯಲ್ಲಿ ಇಲ್ಲಿ ಅರುಂಧತಿ ಕರ್ಣನನ್ನ ಆಟ ಆಡಿಸ್ತಾರೆ. ಹಾಗೆ ತನ್ನ ಉಂಗುರವನ್ನ ಕೆಳಗಡೆ ಬೀಳಿಸಿ, ನನ್ನ ಉಂಗುರ ಬಿದ್ದೋಯ್ತು ಕರ್ಣ ಸ್ವಿಮ್ಮಿಂಗ್ ಪೂಲಲ್ಲಿ ಅಂತದಾಗೆ ಒಂದು ಚಿಕ್ಕ ಮಗು ಕರ್ಣ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದು ಹೋಗ್ಬಿಡ್ತಾನೆ ಅರುಂಧತಿ ಉಂಗುರ ತೆಗೆದುಕೊಳ್ಳೋದಕ್ಕೆ. ಆ ಕಾರಣಕ್ಕೋಸ್ಕರನೇ ಅನುರಾಧ ಹೋಗಿ ತನ್ನ ಮಗನನ್ನ ಕಾಪಾಡ್ತಾರೆ. ಇದೇ ರೀತಿಯಲ್ಲಿ ನನ್ನ ಮಗನ ಕತೆ ಮುಗಿಸ್ಬಿಡ್ತಾಳೆ ಇವಳು, ನಾನು ವಾಪಸ್ ಬಂದ್ರೆ ಅಂತ ಹೆದರ್ಕೊಂಡಿದ್ದೆ ಅನುರಾಧ ತನ್ನ ಮಗ ಗಂಡನಿಂದ ದೂರವಾಗ್ತಾರೆ. ಅಲ್ಲಿ ಅರುಂಧತಿ ಅನುರಾಧ ಬಗ್ಗೆ ಒಂದು ಪುಟ್ಟ ಮಗುವಾಗಿದ್ದಾನು ಕೂಡ ಇಲ್ಲಿ ಒಂದಷ್ಟು ದ್ವೇಷ ಭಾವನೆಯನ್ನೇ ಕರ್ಣನಲ್ಲಿ ಫೀಡ್ ಮಾಡ್ತಾ ಬಂದಿದ್ರು. ಅದಕ್ಕೆ ಈ ಕ್ಷಣಕ್ಕೂ ಕೂಡ ಕರ್ಣಂಗೆ ಅಮ್ಮನ ಕಂಡ್ರೆ ದ್ವೇಷ, ಕೋಪ. ಈ ಎಲ್ಲ ಸತ್ಯ ಗೊತ್ತಾದ್ಮೇಲೆ ಸಾಹಿತ್ಯ ಖಂಡಿತ ಸುಮ್ಮನಿರುವುದಿಲ್ಲ. ಖಂಡಿತ ಅವ್ರದ್ದೇ ದಾರಿಲಿ ಹೋಗಿದ್ದೆ ಅವ್ರಿಗೆ ಪಾಠ ಕಲಿಸ್ತೀನಿ, ಮುಳ್ಳನ್ನ ಮುಳ್ಳಿನಿಂದನೇ ತೆಗಿಬೇಕು ಅಂತ ತೀರ್ಮಾನವನ್ನ ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ಕರ್ಣಂಗೆ ಕಾಲ್ ಮಾಡ್ತಾಳೆ. ಈ ಕಡೆ ಕರ್ಣ ಕೂಡ ಮಾತಾಡ್ತಿದ್ದಾರೆ, ನಾನು ಕೂಡ ನಮಗೆ ಯಾರು ಮೋಸ ಮಾಡ್ತಾರೋ ಅವ್ರದ್ದೇ ಹಾದಿಲಿ ಹೋಗಿ ಬುದ್ಧಿ ಕಲಿಸ್ಬೇಕು, ನಮ್ಮ ದಾರಿಗೆ ಅಡ್ಡ ಬಂದವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ಆದ್ರೆ ಅವ್ರಿಗೆ ನಾವೇ ಮಾಡ್ತಿದ್ದೀನಿ ಅಂತ ಕೂಡ ಗೊತ್ತಾಗಬಾರ್ದು, ಆ ರೀತಿ ಪಾಠ ಕಲಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯ ಕೂಡ ಹೌದು ಕರ್ಣ, ನಾನು ಅದೇ ಕೆಲಸ ಮಾಡ್ತಿದ್ದೀನಿ, ನಮ್ಮನೆ ನೆಮ್ಮದಿನ ಹಾಳು ಮಾಡೋಣ ಯಾವುದೇ ಕಾರಣಕ್ಕೂ ನಾನು ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಕೂಡ ಹೇಳ್ತಿದ್ದಾಳೆ. ಇದೆಲ್ಲದರ ನಡುವೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಸಾಹಿತ್ಯ ಮನೆಗೆ ಬರ್ತಿದ್ದಾಗೆ ಆತ ಕಡೆ ಅರುಂಧತಿ ಅದ ಟೀಚರ್ಗೆ ಹುಷಾರಿರ್ಲಿಲ್ವಂತ, ಈಗ ಆರಾಮಾಗಿದ್ದಾರಾ ಸಾಹಿತ್ಯ ಅಂದಾಗ ಖಂಡಿತ ಮೇಡಮ್ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ, ಜೊತೆಗೆ ಅವ್ರು ನನಗೆ ಜೀವನದ ಪಾಠನೂ ಕೂಡ ಕಲಿಸಿದ್ದಾರೆ ಪಾಠದ ಜೊತೆ ಅಂತ ಕೂಡ ಹೇಳ್ತಾಳೆ. ಜೊತೆಗೆ ಅನುರಾಧ ಟೀಚರ್ ಬದುಕನ್ನು ಸರಿಪಡಿಸಲೇಬೇಕು, ಖಂಡಿತ ಅದು ನನ್ನ ಜವಾಬ್ದಾರಿ, ಖಂಡಿತ ಸರಿಪಡಿಸ್ತೀನಿ, ಅವ್ರ ಬದುಕು ಚೆನ್ನಾಗಿರ್ಬೇಕಲ್ವಾ, ಹಾಗೆ ಬಿಡೋಕ್ಕಾಗತ್ತಾ ಅಂತಿದ್ದಾಗೆ ಅರುಂಧತಿ ಕೋಪ ನೆತ್ತಿಗೆ ಇರ್ತದ. ಜೊತೆಗೆ ಇಲ್ಲಿ ಅರುಂಧತಿ ಬೆನ್ನಿಂದನೇ ಇಲ್ಲಿ ಸಾಹಿತ್ಯ ದೊಡ್ಡ ಮಾಸ್ಟರ್ ಪ್ಲ್ಯಾನನ್ನೇ ಮಾಡಿದಾಳೆ. ಆ ಒಂದು ಮಾಸ್ಟರ್ ಸ್ಟ್ರೋಕ್ಗೆ ನಿಜವಾಗ್ಲೂ ಅರುಂಧತಿ ಬೆಂಡತ್ತಿ ಬೆವರಿಳಿತಿದ್ದಾರೆ ಅಂತಾನೆ ಹೇಳ್ಬಹುದು. ಇಲ್ಲಿ ನಿಜವಾಗ್ಲೂ ಟಚ್ ಮಾಡ್ದೇನೆ ಕೊಟ್ಟ ಏಟಿಗೆ piece piece Arundhati. Oh my god, ಇಲ್ಲಿ ಕಾಲ್ ಮಾಡ್ತಾಳೆ ಸಾಹಿತ್ಯ, ಯಾರೋ ಕಾಲ್ ಮಾಡ್ದಾಗೆ ಮಾಡಿದೆ, ನೀನು ಭರತನಾಟ್ಯಂ ಡಾನ್ಸನ್ನು ತುಂಬ ಚೆನ್ನಾಗಿ ಮಾಡ್ತೀಯ, ತುಂಬ ದಿನಗಳಾಯ್ತಲ್ವ ನೀವು ಭರತನಾಟ್ಯಂ ಡಾನ್ಸ್ ಮಾಡಿ, ನಮಗೆ ಕಾಲ್ ಶೀಟನ್ನು ಕೊಡ್ತೀರಾ ಅಂತ ಕೇಳ್ತಿದ್ದಾಗೆ ಅರುಂಧತಿಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ನನ್ನ ನಿಜ ಬದುಕಿನ ಸತ್ಯ ಯಾರಿರ್ಬೋದು ಗೊತ್ತಿರೋದು ಅಂತ ಹೇಳಿ ಅತ್ತ ಕಡೆ ಕರ್ಣ ಒಂದು ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋಗಿದ್ದಾರೆ ಪ್ರಸನ್ನನ. ಪ್ರಸನ್ನಗೆ ಊಟ ತರ್ತೀನಿ ಅಂತ ಕರ್ಣ ಆಚೆ ಹೋಗ್ತಾರೆ. ಫೈನಲಿ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದಾರೆ. ಮಾಸ್ಕ್ ಹಾಕೊಂಡಿದ್ದೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತದಾಗೆ ಪ್ರಸನ್ನ ಹೆದ್ರೋಗ್ತಿದ್ದಾರೆ. ಯಾರು ನೀನು ಅಂತಿದ್ರೆ ನಾನೇ ಬ್ಲ್ಯಾಕ್ ರೋಸ್, ನನ್ನ ಹೆಸರನ್ನ ಹೇಳ್ಕೊಂಡು ನೀನು ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ಯಾ, ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ ಅಂತ.
ಇತ್ತ ಕಡೆ ಎದುರೋಗ್ತಾರೆ. ಕರೆಂಟ್ ಹೋಗುತ್ತೆ, ಕರೆಂಟ್ ಬರತ್ತೆ, ಹೋಗುತ್ತೆ, ಬರತ್ತೆ. ಫೈನಲಿ ಬರ್ತಿದ್ದಾಗೆ ಪ್ರಸನ್ನ ಅವಸ್ಕೊಂಡಿದ್ದಾರೆ. ಅದರ ನಡುವೆ ಮುಖವನ್ನ ರಿವೀಲ್ ಮಾಡ್ತಿದ್ದಾರೆ ಬ್ಲ್ಯಾಕ್ ರೋಸ್. ಮೈ ಗಾಡ್, ನಾವೆಲ್ಲ ಕರ್ಣ ಅನ್ಕೊಂಡ್ವಿ, ಬಟ್ ಕರ್ಣ ಅಲ್ಲ ಕಂಡಿದ್ದು ನಮ್ಮ ಪ್ರೀತಿಯ ಅಗಸ್ತ್ಯ. ಅಗಸ್ತ್ಯ ಎಂಟ್ರಿ ಕೊಟ್ಟಿದ್ದಾರೆ. ಬ್ಲ್ಯಾಕ್ ರೋಸ್ ಆಗಿ ಎಂಟ್ರಿ ಕೊಟ್ಟಿದ್ದ ಇತ್ತ ಕಡೆ ಪ್ರಸನ್ನ ಬಂದಿದ್ದೆ ಇಲ್ಲಿ ಬ್ಲ್ಯಾಕ್ ರೋಸ್ ಅನ್ಕೊಂಡು ಕೈಯಲ್ಲಿರೋ ಗನ್ನಿಂದ ಶೂಟ್ ಮಾಡೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಕರೆಂಟ್ ಹೋಗುತ್ತೆ, ಕರ್ಣ ಬರ್ತಾರೆ. ಶೂಟ್ ಮಾಡಿದ್ದು ಕರ್ಣಂಗೆ ಅನ್ಕೊಂಡ್ಬಿಟ್ರು. ಫೈನಲಿ ಕರ್ಣ ಕೆಳಗಡೆ ಬಿದ್ದಿದ್ದಾರೆ. ಏನಪ್ಪ ಆಯಿತು ಬ್ಲ್ಯಾಕ್ ರೋಸಲ್ಲಿ ಅಂದರೆ ಬ್ಲ್ಯಾಕ್ ರೋಸ್ ಕಾಣಿಸ್ತಿಲ್ಲ, ಮತ್ತೆ ಬ್ಲ್ಯಾಕ್ ರೋಸ್ ಬಂದಿದೆ. ಏನಿದು ಪ್ರಸನ್ನ, ಕರ್ಣನ ಕತೆನ ಮುಗಿಸ್ಬಿಟ್ಯಾ? ಮುಗೀತು, ನಿನ್ನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತಿದ್ರೆ ದಯವಿಟ್ಟು ನನ್ನನ್ನು ಕಾಪಾಡು ಅಂದಾಗ ಸರಿ ಆಯಿತು, ಕರ್ಣನ ತಗೊಂಡು ಬೇರೆ ಕಡೆ ಹೋಗೋಣ, ಹುತ್ತಾಕ್ಬಿಡೋಣ ಅಂತ ಹಿಡಿದ ಕಾರಲ್ಲಿ ಹೋಗು ಅಂತ ಹೇಳಿ ಕಳಿಸ್ತಾರೆ. ನಂತರ ಇಲ್ಲಿ ಪ್ರಸನ್ನ ಕರ್ಣನ ಹುತ್ತಾಕ್ಲಿಕ್ಕೆ ಅಂತ ಹೋಗ್ತಿದ್ರೆ ಕರ್ಣ ದೆವ್ವದ ರೀತಿ ಎಚ್ಚರ ಆಗ್ಬಿಡ್ತಾರೆ. ದೆವ್ವ ದೆವ್ವ ಅಂತ ಹೆದ್ರ್ಕೊಂಡ್ಬಿಡ್ತಾರೆ ಅಲ್ಲಿ ಪ್ರಸನ್ನ. ನಂತರ ಪೊಲೀಸ್ ವೇಷದಲ್ಲಿ ಎಂಟ್ರಿ ಕೊಡ್ತಿದ್ದಾರೆ ಮಗದೊಮ್ಮೆ ಅಗಸ್ತ್ಯ. ಪೊಲೀಸ್ ಬಂದರು, ಏನು ಮಾಡಲಿ, ಸಿಕ್ಬೀಳ್ತೀನಿ ಇಲ್ಲಿ, ಕರ್ಣ ಸತ್ತೋಗಿದ್ದಾನೆ, ನಾನು ಏನು ಮಾಡ್ಕೊಳ್ಳಿ ಅಂತ ಪ್ರಸನ್ನ ನಿಂತಲ್ಲೇ ನಡ್ಗೋಗ್ತಿದ್ದಾರೆ. ಅಗಸ್ತ್ಯ ಮತ್ತು ಕರ್ಣ ಸೇರಿಕೊಂಡು ಪ್ರಸನ್ನಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ತಿದ್ದಾರೆ. ಅದರ ಜೊತೆಗೆ ಇತ್ತ ಕಡೆ ಅರುಂಧತಿಯ ಒಂದು ಭರತನಾಟ್ಯಂ ಫೋಟೋ ಮನೆಗೆ ಕೊರಿಯರ್ ಬರುತ್ತೆ. ಅದನ್ನ ಓಪನ್ ಮಾಡಿದ್ದೆ. ನಿಜವಾಗ್ಲೂ ಅರುಂಧತಿ ನೀನು ಭರತನಾಟ್ಯಂ ಮಾಡ್ತೀಯ, ಭರತನಾಟ್ಯಂ ಡಾನ್ಸರ, ನಂಗೆ ಗೊತ್ತೇ ಇರಲಿಲ್ಲ ಅಂತ ರಾಜೇಂದ್ರ ಪ್ರಸಾದ್ ಹೇಳ್ತಾರೆ. ನಂತರ ಅತ್ತೆ ನೀವು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅಲ್ವಾ, ಮಾಡಿ ಅಂತ ಸಾಹಿತ್ಯ ಸ್ಟೇಜನ್ನ ಕೂಡ ಕೊಡ್ತಾಳೆ. ಫೈನಲಿ ಅರುಂಧತಿ ಡ್ಯಾನ್ಸ್ ಮಾಡ್ತಿದ್ದಾರೆ. ರಿಯಲ್ ಫೀಸನ್ನು ರಿವೀಲ್ ಮಾಡೋಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾಳೆ ಸಾಹಿತ್ಯ. ಮುಂದಿನ ಆಗತ್ತೆ, ಮುಂದಿನ ವೀಕ್ಷವನ್ನು.